ಸ್ವಾಮಿ Koragajja, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನು ಉಂಟಂತ ನೋಡುವ. ಐದು ಸಲ ಅವರ ಹೆಸರನ್ನು ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರಿ. ಇಲ್ಲಿ ಕೆಲವೊಂದು ಸಲ ಕನ್ಫ್ಯೂಷನ್ಸ್, ಸಮಸ್ಯೆಗಳಾಗ್ತಾ ಉಂಟು, ಗೊಂದಲಗಳಿರ್ಬೋದು, ಅಥವಾ ಏನು ನೀವು ಈ ರಿಲೇಷನ್ಶಿಪ್ಪಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಸಿಗದೇ ಇರ್ಬೋದು, ಅಥವಾ ಅಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗದೇ ಇರ್ಬೋದು. ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ತುಂಬ ಕಣ್ಣೀರು ಹಾಕೋದು, ಅಥವಾ ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಏನೇನೋ ಆಲೋಚನೆ ಮಾಡ್ತಾ ಇದ್ದೀರಾ, ಈ ಪ್ರೀತಿ ಬಗ್ಗೆ ಇರ್ಬೋದು ಅಥವಾ ಈ ರಿಲೇಷನ್ಶಿಪ್ಪಲ್ಲಿ ಏನಾಗುತ್ತೋ ಏನೋ ಅಂತ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು. ಮನಸ್ಸಿಗೆ ನೆಮ್ಮದಿಯೇ ಇಲ್ಲದ ಹಾಗೆ ನಿಮ್ಮ ಜೀವನದಲ್ಲಿ ಇವಾಗ ಆಗ್ತಾ ಉಂಟು ಕರೆಂಟ್ ಸಿಚುವೇಶನಲ್ಲಿ. ಪ್ರತಿ ಸಲನೂ ನೀವು ನೆಮ್ಮದಿಯನ್ನು ಹುಡುಕುವ ಪರಿಸ್ಥಿತಿ ಆಗಿದೆ, ಹೌದಾ ಅಲ್ವಾ ಹೇಳಿ? ಯಾವುದೇ ಒಂದು ವಿಷಯದಲ್ಲಿ ಇರ್ಬೋದು ಅಥವಾ ಲೈಫಲ್ಲಿ ಇರ್ಬೋದು, ಸೊ ಖುಷಿ ಅನ್ನೋದೇ ಇಲ್ಲ. ಎಲ್ಲ ಒಂದು ಕಡೆ ಖುಷಿ ಅನ್ನೋದು ನಿಮಗೆ ಸಿಗುತ್ತಾ ಇಲ್ವಾ? ಯಾಕೆ ನನ್ನ ಜೀವನ ಹೀಗೆ, ಏನಕ್ಕೆ ಈ ಥರ ಆಗ್ತಾ ಉಂಟು, ತುಂಬ ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ. ಎಲ್ಲವನ್ನು ಕಳೆದುಕೊಂಡ ಥರ ಜೀವನ ಆಗ್ತಾ ಉಂಟು ನಿಮ್ಮದು. ಸಮಸ್ಯೆಗಳಲ್ಲಿ ನಾನು ಯಾವ ಸಮಸ್ಯೆಯನ್ನು ಬಗೆಹರಿಸಲಿ, ಅಥವಾ ನನ್ನ ಲೈಫಲ್ಲಿ ಇರುವಂತಹ ಕೆಲವೊಂದು ಸಮಸ್ಯೆಯನ್ನು ನೋಡಲಾ, ಅಥವಾ ಈ ಪ್ರೀತಿಯನ್ನು ನೋಡಲಾ, ಈ ಪ್ರೀತಿಯನ್ನು ಯಾವ ಥರ ಉಳಿಸ್ಕೊಳ್ಳೋದು. ನಿಮ್ಮ ವ್ಯಕ್ತಿ ಕೂಡ ಇಲ್ಲಿ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅವರ ಲೈಫಲ್ಲಿ ಕೂಡ ಏನೋ ಒಂದು ಕಿರಿಕಿರಿ ಇರ್ಬೋದು ಅಥವಾ ನೋವು ಇರ್ಬೋದು, ಕೆಲವೊಂದನ್ನು ಶೇರ್ ಮಾಡಿರ್ಬೋದು, ಅಥವಾ ಅವರಿಗೆ ನಿರ್ಧಾರವನ್ನು ತಗೊಳ್ಳಿಕ್ಕೆ ಸ್ವತಂತ್ರ ಇಲ್ಲದೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಆಗ್ತಾ ಉಂಟು ಅವರಿಗೂ ಕೂಡ. ಇಲ್ಲಿ ನಿಮಗೂ ಕೂಡ ಅಷ್ಟೇ, ಕೆಲವೊಂದು ಸಲ ಅಂದರೆ ಧೈರ್ಯವಾಗಿ ಯಾವುದನ್ನು ಕೂಡ ಎದುರಿಸಲಿಕ್ಕೆ ಆಗದೆ ಅಂತ ವಾತಾವರಣ ಇರ್ಬೋದು, ಅಥವಾ ಮೈಂಡ್ ಆ ಥರ ಇಲ್ಲದೇ ಇರ್ಬೋದು. ನಾನು ಹೇಗೆ ಎಲ್ಲವನ್ನು ಎದುರಿಸೋದು, ಅಥವಾ ಮನೆಯಲ್ಲಿ ಯಾವ ಥರ ಇದನ್ನು ಹೇಳೋದು, ಗೊತ್ತಾದರೆ ಯಾವ ಥರ ನಿಭಾಯಿಸೋದು, ಅದೇ ಥರ ನಿಮ್ಮ ವ್ಯಕ್ತಿಗೆ ಕೂಡ. ಸೊ ಹಾಗಾಗಿ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್ ಅಥವಾ ಪದೇ ಪದೇ ಜಗಳ ಆಗ್ತಾ ಇರ್ಬೋದು. ನೀವು ಅಂದುಕೊಂಡ ಥರ ವ್ಯಕ್ತಿ ಇಲ್ಲದೇ ಇರ್ಬೋದು ಇವಾಗ. ಇಲ್ಲಿ ನೋಡಿ, ಸಿಚುವೇಶನ್ಗಳು ಮುಂಚೆ ಇದ್ದ ಥರ ಇಲ್ಲ. ಇದೊಂದು ಸಿಚುವೇಶನ್ ಬರುತ್ತೆ ಅಂತ, ಅಥವಾ ಈ ಒಂದು ನೋವು ನೋಡಿ ಇವಾಗ ಇಲ್ಲಿ ಎನರ್ಜಿ ಲೆವೆಲಲ್ಲಿ ನೋಡಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಮುಂಚಿನ ಪ್ರೀತಿ ಅಥವಾ ಖುಷಿ ಏನಿಲ್ಲ ನಿಮ್ಮ ಲೈಫಲ್ಲಿ. ನಿಮ್ಮ ಮುಖ ಕನ್ನಡಿಯಲ್ಲಿ ನೋಡಿ ತುಂಬ ಡಲ್ ಆಗಿ ಉಂಟು, ಹೌದಾ ಅಲ್ವಾ ಹೇಳಿ ನೋಡಿಬಿಟ್ಟು. ಅಂದರೆ ಮುಖದಲ್ಲಿ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಅದೊಂದು ಫ್ರೆಶ್ನೆಸ್ ಅಥವಾ ಒಂದು ಮುಖದಲ್ಲಿ ಕಲೆ, ಗ್ಲೋಯಿಂಗ್ ಸ್ಕಿನ್ ಯಾವುದು ಕೂಡ ಇಲ್ಲ, ಅದೆಲ್ಲ ಆಗಿ ಉಂಟು. ಅಂದರೆ ಇಲ್ಲಿ ಮನಸ್ಸಿನಲ್ಲಿರುವಂತಹ ಭಾವನೆ ನಿಮ್ಮ ಮುಖನೇ ವ್ಯಕ್ತಪಡಿಸ್ತಾ ಉಂಟು, ಹೌದಾ ಅಲ್ವಾ ಹೇಳಿ ನೋಡಿಬಿಟ್ಟು.
ಇಲ್ಲಿ ನಿಮ್ಮ ವ್ಯಕ್ತಿ ಕೂಡ ಅಷ್ಟೇನು ಖುಷಿಯಾಗಿಲ್ಲ. ಇಲ್ಲಿ ತುಂಬ ಟೆನ್ಷನ್, ವರಿ ಉಂಟು, ಏನು ಮಾಡಬೇಕು ಅಂತ. ನೋಡಿ, ಇಲ್ಲಿ ಅವರಿಗೆ ಒಂದು ಏನಂದರೆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅಥವಾ ಏನು ನಿಮಗೆ ಕಮಿಟ್ಮೆಂಟ್ ಕೊಡಲಿಕ್ಕೆ ಅಥವಾ ನಿಮ್ಮ ಜೊತೆ ಒಂದು ನಾನಿದ್ದೇನೆ ಎಲ್ಲನೂ ಸರಿಯಾಗುತ್ತೆ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಅಂದರೆ ಇಲ್ಲಿ ಮುಂಚೆ ತುಂಬ ಚೆನ್ನಾಗಿ ಇದ್ದವರು, ತುಂಬ ಆ್ಯಟಿಟ್ಯೂಡ್ ಇತ್ತು, ಈಗೋ ಇತ್ತು, ಬಟ್ ಇವಾಗ ಅದೆಲ್ಲ ಏನಿಲ್ಲ. ನಿಮಗೆ ಅನಿಸ್ಬೋದು ನಿಮ್ಮವರು ಇವಾಗ ಮೋಸ ಮಾಡ್ತಾ ಇದ್ದಾರೆ, ಏನೋ ಆಟ ಆಡ್ತಾ ಇದ್ದಾರೆ ನನ್ನ ಜೊತೆ ಅಂತ, ಬಟ್ ಹಂಗೆ ಇಲ್ಲ ಇದು. ಕೆಲವರಿಗೆ ಸಂಮೋಹನಕ್ಕೆ ಒಳಗಾಗಿದ್ದಾರೆ, ವಶೀಕರಣಕ್ಕೆ ಒಳಗಾಗಿದ್ದಾರೆ, ಅಥವಾ ನಿಮಗೆ ಪ್ರೀತಿಗೆ ಮೋಸ ಮಾಡಿದ್ದಾರೆ ಇಲ್ಲಿ ಕೆಲವರು ಥರ್ಡ್ ಪಾರ್ಟಿಯಿಂದಾಗಿ. ಅದು ಅವರಿಗೆ ಎಲ್ಲ ಒಂದು ಕಡೆ ಗಿಲ್ಟಿ ಕಾಣ್ತಾ ಉಂಟು. ನೀವು ಅಂದ್ಕೊಳ್ಬೋದು, ಇಲ್ಲಪ್ಪ ಅವ್ರು ಮೋಸ ಮಾಡಿದ್ದಾರೆ ಅವರಿಗೇನು ಅನಿಸಲ್ಲ ಅಂತ. ಇಲ್ಲ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅನಿಸ್ತಾ ಉಂಟು. ಅವರಿಗೂ ಒಂದು ಟೈಮ್ ಬರುತ್ತೆ ಅಲ್ಲ, ಆವಾಗ ಅದು ಕೂಡ ಅನಿಸುತ್ತೆ ಅವರಿಗೆ. ಆದರೆ ಅಲ್ಲಿ ಮೇಯ್ನಾಗಿ ನಾನು ನಿಮ್ಮನ್ನು ಫೋಕಸ್ ಮಾಡಿ ಹೇಳಿ ಹೇಳೋದಂದರೆ, ಇವಾಗ ಇದು ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸ್ವಲ್ಪ ಕೆಲವರಿಗೆ ಸ್ವಲ್ಪ ಲೇಟ್ ಆಗ್ಬೋದು, ಮತ್ತು ಕೆಲವರಿಗೆ ಬೇಗ ಆಗುತ್ತೆ. ನೀವು ನೋಡಿ, ಇಲ್ಲಿ ಗ್ರಹಗತಿಗಳು ಕೂಡ ಮೇನ್ ರೀಸನ್ ಆಗುತ್ತೆ ಕೆಲವೊಂದು ಸಲ. ಹಾಗಾಗಿ ಇಲ್ಲಿ ಸಾಕಷ್ಟು ಬದಲಾವಣೆಗಳು ಆಗುತ್ತೆ ಮುಂದಿನ ದಿನದಲ್ಲಿ, ಒಂದು ಪಾಸಿಟಿವ್ ವೇಯಲ್ಲಿ ಚೇಂಜಸ್ ಆಗುತ್ತೆ. ಆದರೆ ನೀವು ತಾಳ್ಮೆಯಿಂದ ಇರಬೇಕು. ಏನೇನು ಆಲೋಚನೆ ಮಾಡಿ ನಿಮ್ಮ ಹೆಲ್ತನ್ನು ನೀವು ಹಾಳು ಮಾಡ್ಕೊಳ್ಳೋದಲ್ಲ. ಆಲ್ರೆಡಿ ನೀವು ನಿಮ್ಮ ಹೆಲ್ತಿನ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ನೋಡಿ, ಇವಾಗ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ನಿಮ್ಮವರೇ ಅವರು, ಆಯಿತಾ? ನೀವು ಪ್ರೀತಿ ಮಾಡಿದ ಹುಡುಗ ಅಥವಾ ಹುಡುಗಿ. ಬಟ್ ಇಲ್ಲಿ ಸಮಸ್ಯೆ ಬಂದಿದೆ, ಅದು ಸಾಲ್ವ್ ಆಗುತ್ತೆ. ಬಟ್ ನೀವಿಲ್ಲಿ ಅತಿಯಾಗಿ ಆಲೋಚನೆ ಮಾಡಿ ನಿಮ್ಮಿಂದ ಕೆಲವೊಂದು ತಪ್ಪುಗಳಾಗ್ತಾ ಉಂಟು ಸದ್ಯಕ್ಕೆ. ಏನೋ ಒಂದು ಕೆಲಸ ಮಾಡಲಿಕ್ಕೆ ಹೋಗ್ತೀರಾ, ಏನೋ ಮಾಡ್ತೀರಾ, ಹೌದಲ್ವಾ ಹೇಳಿ? ಎಷ್ಟು ಸಲ ನೀವು ಇತ್ತೀಚೆಗೆ ತಪ್ಪು ಮಾಡಿಲ್ಲ, ತಪ್ಪು ಮಾಡಿ ಮಾಡಿಲ್ಲ ಅಂದರೆ ಇದು ತಪ್ಪು ಮಾಡಿದ್ದೀರಾ ಅಂದರೆ ಇವಾಗ ಏನೋ ಒಂದು ವರ್ಕ್ ಮಾಡಲಿಕ್ಕೆ ಹೋಗ್ತೀರಾ, ಇನ್ಯಾವುದೋ ಮಾಡ್ತೀರಾ, ಎಲ್ಲಿಗೋ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಾ, ಏನೇನೋ ಮಾಡಿಬಿಟ್ಟು ಟೈಮ್ ವೇಸ್ಟ್ ಮಾಡ್ತೀರಾ, ಅತಿಯಾಗಿ ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತೀರಾ, ಒಬ್ಬೊಬ್ಬರೇ ಯಾತನೆಯನ್ನು ಅನುಭವಿಸ್ತೀರಾ, ವ್ಯಥೆಯನ್ನು ಅನುಭವಿಸ್ತೀರಾ. ಪಾಸಿಟಿವ್ ಆಗಿರಬೇಕು ಅಲ್ವಾ ನೀವು? ನೀವು ಒಂದು ಸಕಾರಾತ್ಮಕ ಮನೋಭಾವನೆಯಲ್ಲಿ ಖುಷಿಯಿಂದ ಇದ್ದರೆ ಮಾತ್ರ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ ಅಲ್ಲ. ಯಾವುದಕ್ಕೂ ದುಃಖ ಪಡಬೇಡಿ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಹೇಳಿ ನೀವು. ನೋಡಿ, ಸಮಸ್ಯೆ ಅಂತ ನೋವು ಅಂತ ನಿಮ್ಮ ಒಳಗೆ ನೀವೇ ಇಟ್ಕೊಳ್ಬೇಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ಈ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ಇನ್ನೂರ ಮೂವತ್ತರಿಂದ ಮುನ್ನೂರು. ಇದು ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು, ಆನ್ಲೈನಲ್ಲಿ ಅವೈಲೇಬಲ್ ಉಂಟು. ಪ್ರಾಡಕ್ಟ್ ಲಿಂಕನ್ನು ನಾನು ಟ್ಯಾಗ್ ಮಾಡಿರ್ತೇನೆ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಇದು ಬಂದುಬಿಟ್ಟು ಇದು ಸಂಬಂಧದಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ನಿಮ್ಮ ಹುಡುಗನಿಗೆ ಅಥವಾ ಹುಡುಗಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮನೆಯಲ್ಲಿ ನಿಮ್ಮ ಪ್ರೀತಿಗೆ ಒಪ್ಪದೇ ಇರ್ಬೋದು, ನಿಮಗೆ ಮದುವೆ ಆಗಬೇಕು, ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಅಥವಾ ನೀವು ಇಷ್ಟಪಟ್ಟಂತಹ ಹುಡುಗನನ್ನು ಅಥವಾ ಹುಡುಗಿಯನ್ನೇ ಮದುವೆ ಆಗಬೇಕು, ಮನೆಯವರು ಒಪ್ಪಬೇಕು. ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡ ಕೈಗೆ ಅಂದರೆ ಲೆಫ್ಟ್ ಹ್ಯಾಂಡಿಗೆ ಧರಿಸಬೇಕು. ಹಾಗೆಯೇ ನೈಟ್ ರಾತ್ರಿ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ. ಅದನ್ನು ಹಾಕ್ಕೊಂಡಾಗ ನೀವು ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವರು ನಿಮ್ಮ ಹತ್ತಿರ ಬರುವ ಹಾಗೆ, ನಿಮ್ಮ ಮದುವೆಗೆ ನಿಮ್ಮ ಪೇರೆಂಟ್ಸ್ ಒಪ್ಪುವ ಹಾಗೆ, ನಿಮ್ಮ ಹುಡುಗ ಅಥವಾ ಹುಡುಗಿ ಒಪ್ಪಿ ನಿಮ್ಮದು ಮ್ಯಾರೇಜ್ ಆಗುವ ಥರ, ಒಂದು ಅವರು ಮಾತನಾಡುವ ಥರ, ನಿಮ್ಮ ರಿಲೇಷನ್ಶಿಪ್ಪು ಹೀಲಿಂಗ್ ಆಗುವ ಥರ. ಸೊ ಇದೊಂದು ರೋಸ್ ಕ್ರಾಸ್ ಬ್ರಾಸ್ಲೆಟ್ ಸಂಬಂಧವನ್ನು ಸರಿ ಮಾಡುತ್ತೆ. ಸೊ ಪ್ರೀತಿಯನ್ನು ಜಾಸ್ತಿ ಮಾಡುತ್ತೆ. ನಿಮ್ಮ ಮತ್ತು ಅವರ ಕಡೆ ಆಕರ್ಷಣೆ ಆಗಲಿಕ್ಕೆ, ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ನಾನೇ ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ ಅಂಥದ್ದೇ ಪ್ರಾಡಕ್ಟ್ ಅಂದರೆ ಸೇಮ್ ಪ್ರಾಡಕ್ಟನ್ನೇ ನಾನು ನಿಮಗೆ ಟ್ಯಾಗ್ ಮಾಡಿರ್ತೇನೆ. ಸೊ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿ ನೀವೊಂದು ಚೇಂಜಸ್ಸನ್ನು ನೋಡ್ಬೋದು. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಒಂದು ಜಾಯಿನ್ ಬಟನ್ ಉಂಟು. ಸೊ ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ ನಾನು, ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಹಾಗೆಯೇ ಕೆಲವೊಂದನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಮಾಡಲಿಕ್ಕೆ ಹೇಳ್ತೇನೆ. ನೀವೇನು ಶೇರ್ ಮಾಡ್ತೀರ ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡಾಗಿರುತ್ತೆ. ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾನು ರಿಪ್ಲೈ ಮಾಡಿದ ತಕ್ಷಣ, ನೀವು ನೋಡಿದ ತಕ್ಷಣ ಡಿಲೀಟ್ ಮಾಡ್ತೇನೆ, ಅದು ಇರೋದು ಬೇಡ ಅಂತ ಹೇಳಿಬಿಟ್ಟು. ಸೊ ನಿಮಗೆ ಹಣಕಾಸಿಗೆ ಸಂಬಂಧಿಸಿದ್ದು, ಜಾಬ್ ರಿಲೇಟೆಡ್, ಬಿಸ್ನೆಸ್ ರಿಲೇಟೆಡ್, ಅಥವಾ ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಮಾಟ Mantra ವಶೀಕರಣ ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ಸೊ ಇನ್ಯಾವುದೇ ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಸೊ ಅಂದರೆ ನಾನು ನಿಮ್ಮ ಕಮೆಂಟಿಗೆ ನಾನು ರೀಡಿಂಗ್ ಮಾಡಿಬಿಟ್ಟೆ ನಿಮಗೆ ಕ ಟ್ಯಾರೋಟ್ ಕಾರ್ಡ್ ಯೂಸ್ ಮಾಡ್ತೇನೆ, ಹಾಗೆಯೇ ಆ್ಯಂಜಲ್ಸ್ ಗೈಡ್ಲೈನ್ಸ್ ಮೂಲಕ ನಾನು ನಿಮಗೆ ಗೈಡ್ ಮಾಡ್ತೇನೆ. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಹಾಗೆಯೇ ಕೆಲವೊಂದು ಸೂಕ್ಷ್ಮ ಸಮಯದಲ್ಲಿ ನಾನು ನಿಮಗೆ ಟೈಮ್ ಟ್ಯಾರೋಟಿನಿಂದಲೂ ಗೈಡ್ಲೈನ್ ಮಾಡ್ತೇನೆ ನೋಡಿಬಿಟ್ಟು. ಸೊ ಯಾವ ಥರ ಯಾವಾಗ ನಿಮ್ಮದು ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ತಾಳ್ಮೆಯಿಂದಿರಿ, ನಿಮ್ಮ ಸಮಯಕ್ಕೆ ಸರಿಯಾಗಿ ನಿಮ್ಮ ಇಷ್ಟ ದೈವ ದೇವರು ನಿಮ್ಮ ಕೈ ಬಿಡಲ್ಲ ಯಾವತ್ತೂ ಕೂಡ. ಸೊ ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಯಾಕೆ ಹೇಳ್ತೇನೆ ಅಂದರೆ, ಸೊ ಹೊಸದಾಗಿ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ಅಥವಾ ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳ್ತೇನೆ, ಸೊ ರೀಡಿಂಗ್ ಮಾಡ್ತೇನೆ. ಸೊ ಯಾವ್ದು ಕೂಡ ಮಿಸ್ಸಿಂಗ್ ಆಗಲ್ಲ ನಿಮಗೆ. ಸೊ ನಿಮಗೆ ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತೇನೆ ಅಂದರೆ ನಿಮಗೆ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟೆ ನೋಡಿಬಿಟ್ಟು ನಾನು ನಿಮಗೆ ಅಲ್ಲಿ ಕಮೆಂಟ್ ಹಾಕಿರ್ತೇನೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ಡಿಲೇ ಆಗ್ಬೋದು. ಮತ್ತು ಪರ್ಸ್ನಲ್ ಪ್ರಾರ್ಥನೆ ಯಾರಿಗೆ ಬೇಕು ಕಮೆಂಟಲ್ಲಿ ಹೇಳಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.